ಇನ್ನು mandya ಜಿಲ್ಲೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಘಟನಾ ಸ್ಥಳಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ಕೊಡಲಿದ್ದಾರೆ. mandya ತಾಲೂಕಿನ ಹಾಡ್ಯ ಹುಳ್ಳೇನಹಳ್ಳಿ ಗ್ರಾಮದ ನಡುವೆ ಇರುವಂತಹ ಆಲೆ ಮನೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ಕೊಡಲಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನಿಖೆಗೆ ಆದೇಶವನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಇನ್ನು ಈವರೆಗೂ ಕೂಡ ಪ್ರಕರಣದ ಕುರಿತು ಮಾಹಿತಿಯನ್ನ ಸಿಐಡಿ ಅಧಿಕಾರಿಗಳು ಪಡೆದುಕೊಂಡಿಲ್ಲ. ಏನಿದು ಪ್ರಕರಣ, ಏನ್ ತನಿಖೆಯಾಗಿದೆ, ಈ ಎಲ್ಲ ಮಾಹಿತಿಗಳನ್ನು ಪಡೆದುಕೊಳ್ಬೇಕಾಗಿತ್ತು, ಆದರೆ ಪಡೆದುಕೊಂಡಿಲ್ಲ. ಘಟನೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಆರ್ ಅಶೋಕ್ ಪಡೆಯಲಿದ್ದಾರೆ. ಏನಾಗಿದೆ ಈವರೆಗೆ, ಏನಾಗ್ತಾ ಇತ್ತು ಅಲ್ಲಿ, ಯಾವ ರೀತಿಯಾಗಿ ಭ್ರೂಣ ಹತ್ಯೆಯನ್ನ ಮಾಡಲಾಗ್ತಾ ಇತ್ತು, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ತನಿಖೆ ಯಾವ ಹಂತಕ್ಕೆ ಬಂದು ನಿಂತಿದೆ, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಮಾಹಿತಿ ಪಡೆದುಕೊಳ್ಳಿದ್ದಾರೆ. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಶಿಕುಮಾರ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್, ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಸ್ಥಳಕ್ಕೆ ಭೇಟಿ ಕೊಡಲಿದ್ದಾರೆ. ಭೇಟಿ ಯಾವ ರೀತಿಯಾಗಿ ಇರುತ್ತೆ, ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ ಅಂತ?
ಸಂತೋಷ್ ರಾಥೋಡ್, ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ಬಿಜೆಪಿ ನಾಯಕರ ನಿಯೋಗ ಇವತ್ತು mandya ಕ್ಕೆ ಆಗಮಿಸತಕ್ಕಂಥದ್ದು. ಏನೋ ಆ, mandya ದ ಆಡ್ಯ ಗ್ರಾಮದಲ್ಲಿ ಹೊರವಲಯದಲ್ಲಿರ್ತಕ್ಕಂಥ ಹಾಲೆ ಮನೆಯೊಂದರಲ್ಲಿ ಹೆಣ್ಣು ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣ ನಡೀತಿತ್ತು ಎನ್ನಲಾಗಿರ್ತಕ್ಕಂಥ ಹಾಲೆ ಮನೆಗೆ ಕೂಡ ಭೇಟಿಯನ್ನು ನೀಡತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ರಾಜ್ಯಾದ್ಯಂತ ಒಂದು ಭಾರಿ ಸದ್ದು ಮಾಡಿದಂತ ಸುದ್ದಿಯಾಗಿದ್ದಂತ ಹೆಣ್ಣು ಭ್ರೂಣ ಪತ್ತೆ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲೂ ಕೂಡ ಆ ಸುದೀರ್ಘವಾದಂತಹ ಚರ್ಚೆ ಕೂಡ ನಡೆದಿರ್ತಕ್ಕಂಥದ್ದು. ವಿಪಕ್ಷಗಳು ಈ ಪ್ರಕರಣವನ್ನ ಸಿ ಎ ಏನು ಎಸ್ ಐ ಟಿ ತನಿಖೆಗೆ ವಹಿಸಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ ಇವತ್ತು ಆ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಆ ಆಡ್ಯ ಗ್ರಾಮದ ಹೊರವಲಯದಲ್ಲಿರ್ತಕ್ಕಂಥ ಆಲೆ ಮನೆಗೆ ಖುದ್ದು ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ನೇತೃತ್ವದ ಬಿಜೆಪಿ ನಾಯಕರ ನಿಯೋಗ ಕೂಡ ಸಾಥ್ ನೀಡಲಿರ್ತಕ್ಕಂಥದ್ದು. ಅಂದ್ರೆ ಬೆಂಗಳೂರಿನ ಬೈಯಪ್ಪನಹಳ್ಳಿ ಪೊಲೀಸರು ತನಿಖೆಯನ್ನ ಆ ಈ ಪ್ರಕರಣವನ್ನ ಭೇದಿಸಿದ್ರು. ಅಂದ್ರೆ ಕಾರ್ ಒಂದರಲ್ಲಿ ಕಾರ್ನ ತಪಾಸಣೆ ಮಾಡುವಂತ ಸಂದರ್ಭದಲ್ಲಿ ಕಾರ್ನಲ್ಲಿ ಓರ್ವ ಗರ್ಭಿಣಿ ಮತ್ತೆ ಸ್ಕ್ಯಾನಿಂಗ್ ಆ ಮಿಷನ್ ಕೂಡ ಇದ್ದಿದ್ದನ್ನ ಕೂಡ ಪತ್ತೆ ಹಚ್ಚಿದ್ರು. ಆ ಪ್ರಕರಣವನ್ನ ಭೇದಿಸ್ತಾ ಹೋದಂತೆ ಸಾಕಷ್ಟು ಆ ಬಗಲಷ್ಟು ಕೂಡ ಆಳಕ್ಕೆ ಹೋಗ್ತಿದ್ದಂತ ಈ ಪ್ರಕರಣವನ್ನ ಆ ಸರ್ಕಾರ ಸಿಐಡಿ ತನಿಖೆಗೆ ವಹಿಸಿತ್ತು. ಆದ್ರೆ ಸಿಐಡಿ ತನಿಖೆಗೆ ಹಸ್ತಾಂತರ ಆದ ನಂತರದಲ್ಲಿ ಸಿಐಡಿ ಅಧಿಕಾರಿಗಳು ಯಾಕೋ ಮೌನಕ್ಕೆ ಶರಣಾಗಿದ್ರು. ಇದುವರೆಗೂ ಕೂಡ ಆ ಪ್ರಕರಣವನ್ನ ತನಿಖೆಯನ್ನ ಮುಂದುವರಿಸುವುದಾಗ್ಲಿ ಅಥವಾ ವಿಚಾರಣೆ ಮಾಡೋದಾಗ್ಲಿ ಯಾವುದನ್ನು ಕೂಡ ಮಾಡಿರಲಿಲ್ಲ.
ಓಕೆ
ಹೀಗಾಗಿ ಸಾಕಷ್ಟು ಸಂಶಯಕ್ಕೂ ಕೂಡ ಎಡೆ ಮಾಡಿಕೊಟ್ಟಿತ್ತು ಈ ಪ್ರಕರಣ ಹಿನ್ನೆಲೆಯಲ್ಲಿ. ಹೀಗಾಗಿ ಖುದ್ದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದ ನಿಯೋಗ ಇವತ್ತು ಆಲೆ ಮನೆಗೂ ಕೂಡ ಭೇಟಿ ನೀಡಿ ಅಲ್ಲಿ ಸ್ಥಳೀಯರಿಂದ ಮತ್ತೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಪಡ್ಕೊಳ್ಳಿಕ್ಕೆ ಮುಂದಾಗ್ತಿರ್ತಕ್ಕಂಥದ್ದು.
ಓಕೆ
ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.